ನಿಮ್ಮದೇ ಪಕ್ಷದ ಸಚಿವರು ಹೇಳ್ತಿದ್ದಾರೆ, ಒಂದಷ್ಟು ಜನ ಜೆ ಡಿ ಎಸ್ ಶಾಸಕರು ಎಲ್ಲರೂ ಕೂಡ ಕಾಂಗ್ರೆಸ್ ಬರ್ತಾರೆ ಅಂತ ಅನ್ನುವಂಥದ್ದು, ಮತ್ತೆ ಬಿಜೆಪಿಯವರು ಬರ್ತಾರೆ.
ನ ನನಗೆ ಮಾಹಿತಿ ಇಲ್ಲ. ಮಾಹಿತಿ ಇಲ್ಲದೆ ಇರೋಂಥ ಸುಳ್ಳು ಸುಳ್ಳು ಪ್ರಚಾರ ಗಿಟ್ಟಿಸುವಂಥ ವ್ಯವಸ್ಥೆ ನನಗೆ ಗೊತ್ತಿಲ್ಲ. ನನಗೇನೂ ಮಾಹಿತಿ ಇಲ್ಲ. ನಾನು ವಾರಕ್ಕೊಂದು ದಿವಸ ಎರಡು ದಿವಸ ಬರ್ತೀನಿ ಬೆಂಗಳೂರಿಗೆ, ಸೀದಾ ಮತ್ತೆ ಕಾನ್ಸ್ಟಿಟ್ಯೂಯೆನ್ಸಿಗೆ ಹೋಗ್ತೀನಿ. ನಾನು ಯಾವಾಗಲೂ ಕಾನ್ಸ್ಟಿಟ್ಯೂಯೆನ್ಸಿನ ಇರೋ ಮನುಷ್ಯ. ನನಗೆ ಅದರ ಈ ನಿಮ್ಮ ಟಿ ವಿ ನೋಡೇ ಏನಾರು ನಾವು ತಿಳ್ಕೋಬೇಕು. ಅದು ನಿಮ್ಮ ಟಿ ವಿನಲ್ಲಿ ಹೇಳ್ತಿರ್ತಾರೆ, ಹಿಂಗೆ ಹೇಳಿದ್ದಾರೆ ಅಂತವ ಯಾರು ಹೇಳ್ತಾರೆ. ಅದು ಎಷ್ಟು ಸತ್ಯ ಎಷ್ಟು ಅಸತ್ಯ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ ನನಗೆ. ನನಗೆ ಗೊತ್ತಿಲ್ಲದನ್ನೆಲ್ಲ ನಾನು ರಿಯಾಕ್ಟ್ ಮಾಡೋಕ್ಕಲ್ಲ. ಆಮೇಲೆ ಇವತ್ತು Siddaramaiah ನವರ ಮೂಡ ಹಗರಣದ ಬಗ್ಗೆ ನನಗೆ ಭಾಳ ನಿಮ್ಮ ಟಿ ವಿನಲ್ಲಿ ನೋಡಿ ಭಾಳ ನೋವಾಯಿತು. ಏನು ಮೂಡ ಹಗರಣ, Siddaramaiah ನವರ ಮೂಡ ಹಗರಣ, ಮುನ್ನೂರು ಕೋಟಿ ಆಸ್ತಿ ಜಪ್ತಿ ಅಂದರೆ ಏನು ತಿಳ್ಕೋಬೇಕು ಜನ? Siddaramaiah ನಂದೇ ಏನಾರು ಮುನ್ನೂರು ಕೋಟಿ ಹೊಡೆದು ಏನಾರು ಜಪ್ತಿ ಮಾಡಿರೋ, ಸಿದ್ದರಾಮಣ್ಣ ಆಸ್ತಿ ಜಪ್ತಿ ಆತೋ, ಯಾರ್ಯಾರೋ ಮಾಡಿದ್ದಾರೆ ಮೂಡಾದಲ್ಲಿ ಹಗರಣ ಐತೆ ಅಂದಮೇಲೆ ತನಿಖೆ ಆಗಲಿ, ಅದರಿಂದ ಯಾರ್ಯಾರು ಮಾಡ್ಯಾರ ಅವರೆಲ್ಲ ಹೊರಗೆ ಬರಲಿ. ನಾನೇನು ಬೇಡ ಅಂತ ಹೇಳಲ್ಲ. ಯಾರು ಜಪ್ತಿ ಮಾಡಿದ್ದಾರೆ ಅವ್ರ ಹೆಸರು ಹಾಕ್ಬೇಕಲ್ಲ. ಇಂಥರ್ ಜಮೀನು ಹಾಕಿತೆ Siddaramaiah ನಂದೇ ಮುನ್ನೂರು ಕೋಟಿ ಜ ಜಪ್ತಿ ಮಾಡ್ಯಾರ? ಜಪ್ತಿ ಮಾಡಿಲ್ವಲ್ಲ. ಜಪ್ತಿ ಮಾಡಿರೋದು ಯಾರನ್ನ ಜಪ್ತಿ ಮಾಡಿದ್ದಾರೆ?
ನೂರ ನಲವತ್ತೆರಡು ಜನರು.
ನೂರ ನಲವತ್ತೆರಡು ಜನ ಬೆನಾಮಿ ಆಸ್ತಿನ ಮೂಡಾದಲ್ಲಿ ಹೊಡೆದಿದ್ದಾರೆ, ಮೂಡಾದಲ್ಲಿ ಹೊಡೆದಿದ್ದಾರೆ. ಹೊಡೆದಿರ್ತಕ್ಕಂಥವ್ರನ್ನ ತಗೊಂಡು ಸೆಂಟ್ರಲ್ ಜೈಲಿಗೆ ಕಳಿಸಿ. ಸಿದ್ದರಾಮಯ್ಯ ನಂಗೆ ಹೊಡೆದಿಲ್ವಲ್ಲ. ಸಿದ್ದರಾಮಣ್ಣ ಬದಲಿ ಭೂಮಿ ತಗೊಟ್ಟಿದ್ದಾರೆ, ಬದಲಿ ಭೂಮಿ ತಗೊಂಡಿದ್ದಾರೆ, ಬದಲು ಭೂಮಿ ಕೊಟ್ಟಿದ್ದಾರೆ. ಕೊಟ್ಟಿರೋರು ಯಾರು? ಬಿ ಜೆ ಪಿಯವರು. ಅವ್ರನ್ನ ತಗೊಂಡೆ ಮೊದಲು ಹಾಕಿ, ಮೊದಲು ಜೈಲಿಗೆ ಅವ್ರನ್ನ ಹಾಕ್ರಿ. ಹೆಂಗ್ರಿ ಕೊಟ್ರು ಅವರು? ಅದನ್ನ ನೀವು ಹೇಳ್ರಿ ಮಾಧ್ಯಮದವರು. ಮೊದಲು ಅವ್ರನ್ನ ಹಾಕ್ಬೇಕು, ಆಮೇಲೆ ಇವ್ರು ಈಸ್ಕೊಂಡದಕ್ಕೆ ಹಾಕ್ಬೇಕು. ಮೊದಲು ಕೊಟ್ಟಾರ ಯಾರ್ರಿ? ಹೆಂಗ್ರಿ ಕೊಟ್ರು ಅವರು? ಹದಿನೇಳ ಮೂರು ಎಕರೆ ಐದು ಗುಂಟೆ ಜಮೀನು ತಗೊಂಡು ಹದಿನೇಳ ಸೈಟ್ನ
ಹದಿನಾಲ್ಕು.
ಕೊಟ್ಟಿರೋದು
ಕಾನೂನು ಕಾ ಯಾರು ಕಾನೂನು ಬಾಹಿರ ಕೊಟ್ಟಾರ? ಯಾರು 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 ಅದನ್ನು ನೀವು ತೀರ್ಮಾನ ಮಾಡಿ.
ಅಲ್ಲ, ಕೊಟ್ಟಿರೋದು ಅಕ್ರಮನ ಸಕ್ರಮನ ಸರ್? ಕಾನೂನು ಪ್ರಕಾರನ ಕಾನೂನು ಬಾಹಿರ?
ಯಾರು ಅವ್ರು ಅಕ್ರಮವಾಗಿ ಕೊಟ್ಟಾರೋ ಸಕ್ರಮವಾಗಿ ಕೊಟ್ಟಾರೋ ಅನ್ನೋದು ನೀವು ತೀರ್ಮಾನ ಮಾಡಿ. ಅವರಂತೂ ಅವ್ರ ಭೂಮಿನ ತಗೊಂಡಿದ್ರು ಇವರು ಊಡಾದವರು. ಬದಲಿ ಭೂಮಿ ಕೊಡಿ ಅಂತ ಅಂದರು, ಬದಲಿ ಭೂಮಿ ಕೊಟ್ಟಾರೆ. ಏನು ಹಂಗೆ ಹದಿನೇಳು ಸೈಟ್ನ ಏನಾರ ಪುಕ್ಕಟ್ಟ ಬರಿಸ್ಕೊಂಡಾರ?
ಹದಿನೇಳು ಸೈಟ್ ಯಾಕೆ ಸರ್ ವಾಪಸ್ ಕೊಟ್ಟಿಲ್ಲ?
ಹಾಂ, ಬದಲಿ ಸೈಟು ಈ ಮಾನವೀಯತೆ ದೃಷ್ಟಿಯಿಂದ, ಮಾನವೀಯತೆ ಅನ್ನೋದೊಂದಿರುತ್ತೆ ಈ ದೇಶದಲ್ಲಿ, ಮಾನವೀಯತೆ ಅನ್ನೋದೊಂದಿರುತ್ತೆ.
ಹದಿನೇಳು
ಇದೇನಪ್ಪ ಈ ಹದಿನೇಳು ಸೈಟ್ಗಳಿಂದಲೇ ಈ ರಾಜ್ಯದಲ್ಲಿ ಇಷ್ಟೊಂದು ಅಶಾಂತಿ ಹುಟ್ಟಬೇಕಂತೇಳಿ ಬೇಡ. ಇಂಥ ಇಂಥ ಇಕ್ಕಟ್ಟಿನಲ್ಲಿರ್ತಕ್ಕಂಥ, ಇಂಥ ಒಂದು ಅವ್ಯವಸ್ಥೆನಲ್ಲಿ ಕೂಡಿರ್ತಕ್ಕಂಥ ಈ ಸೈಟ್ಗಳು ನನಗೆ ಬೇಡ ಅಂತ ಅವಮ್ಮ ಬಿಸಾಕ್ತು. ಮಾನವೀಯತೆ ದೃಷ್ಟಿಯಿಂದ ಬಿಸಾಕಿರುವಂಥದ್ದು ಸೈಟ್ನ.
ಈಗಲೂ ರಾಜಕೀಯವಾಗಿ Siddaramaiah ನವ್ರನ್ನ ಇಡಿ ಗುರಿ ಮಾಡ್ತಿದ್ಯಾ?
ಇ ಡಿ ಅದು ಕೇಂದ್ರ ಸರ್ಕಾರದ ಕಪಿಮುಷ್ಟಿಲಿರ್ತಕ್ಕಂಥ ಒಂದು ಸಂಸ್ಥೆ. E D, C I D ಇವೆರಡು ಇಟ್ಕೊಂಡು ಕೇಂದ್ರ ಸರ್ಕಾರ ಆಡ C B I ಇವೆರಡು ಇಟ್ಕೊಂಡು ಕೇಂದ್ರ ಸರ್ಕಾರ ಅದಿಲ್ಲ ಅಂದ್ರೆ ರಾಜಕೀಯ ಇಲ್ಲ.
C B I.
ಈಗ ನೋಡಿ, ಡೆಲ್ಲಿನಲ್ಲಿ ಅವನ ಪಾಪ ಅರವಿಂದ್ ಕೇಜ್ರಿವಾಲ್ ಮೇಲೆ ಏನೆಲ್ಲ ಮಾಡಿ ಅವನ ಪಾಪ ಯಾವ ಸ್ಥಿತಿಗೆ ತಂದು ಏನೇನೋ ಮಾಡ್ತಾ ಇದ್ದಾರೆ. ಆದರೂ ಕೇಜ್ರಿವಾಲೇ ಬರೋನಲ್ಲಿ ಬರ್ಕೊಳ್ಳಿ. ಇವತ್ತು ಹೇಳಿದ್ದೀನಲ್ಲ ನಾನು, ಕೇಜ್ರಿವಾಲೇ ಬಹುಮತ ತಗೊಂಡು ಮತ್ತೆ ಮುಖ್ಯಮಂತ್ರಿ ಆಗ್ತಾನೆ ಅವನು ದೆಹಲಿನಲ್ಲಿ. ಇವರು ಸುಳ್ಳು ಸುಳ್ಳು ಹೇಳಿದ್ರೆ ಆಗಕ್ಕಲ್ಲ ಅದು. ಹಾಂ.
ಸರ್, ಕಾಂಗ್ರೆಸ್ನಲ್ಲಿ.